ನಾನು ನಿರಂಜನ್, ನನ್ನ ಅಪ್ಪ ಮಂಜುನಾಥ್, ಅಮ್ಮ ರುಕ್ಮಿಣಿ, ಅಣ್ಣ ನಚಿಕೇತ್, ಅತ್ಗೆ ಪ್ರಿಯಾಂಕಾ, ಅವ್ರ ಮಗಳು ಸೋನು. ಇದಿಷ್ಟೇ ನಮ್ಮ ಕುಟುಂಬ. ತಕ್ಕಮಟ್ಟಿಗೆ ಸಿರಿವಂತರ ಕುಟುಂಬ ನನ್ನದು. ನಾವೆಲ್ಲ ವಾಸವಿದ್ದಿದ್ದು ಬೆಳಗಾವಿಯಲ್ಲಿ. ಅಪ್ಪ ಗಾರ್ಮೆಂಟ್ಸ್ ನಡೆಸ್ತಾ ಇದ್ರು. ನಾನು ಮತ್ತೆ ಅಣ್ಣ ಕೂಡ ಓದ್ ಮುಗಿದ ನಂತರ ಗಾರ್ಮೆಂಟ್ಸ್ ನೋಡ್ಕೊಳ್ಳುವತ್ತ ಮುಖ ಮಾಡಿದ್ವು. ಅಣ್ಣನ್ಗಿಂತ ಸ್ವಲ್ಪ ಹೆಚ್ಚೇ ಬುದ್ಧಿವಂತ ನಾನು. ಚುರುಕು, ಚೂಟಿ, ತುಂಟ ಎಲ್ಲವೂ ನಾನೇ. ಒಂದ್ ರೀತಿ ಅಪ್ಪ ಅಮ್ಮನ ಮುದ್ದಿನ ಮಗ ನಾನೇ. ಗಾರ್ಮೆಂಟ್ಸ್ ವಿಷಯದಲ್ಲೂ ನಾನೇ ಎಲ್ಲವನ್ನ ಹ್ಯಾಂಡಲ್ ಮಾಡ್ತಾ ಇದ್ದಿದ್ದು. ನೌಕರರ ಜೊತೆಗೆ ಆತ್ಮೀಯವಾಗಿ ಮಾತಾಡ್ತಾ ಅವರಿಂದ ಹೆಚ್ಚೆಚ್ಚು ಕೆಲಸ ತೆಗೆಸ್ತಾ ಇದ್ದೆ ನಾನು. ಹಾಗೆ ಹೊಸ ಹೊಸ ಕ್ಲೈಂಟ್ಗಳೊಂದಿಗೆ ಮೀಟಿಂಗ್ ಮಾಡಿ ಹೊಸ ಆರ್ಡರ್ ತೆಗೆದುಕೊಳ್ಳೋ ಜಾಣ್ಮೆ ಕೂಡ ನನಗೆ ಹೆಚ್ಚೇ ಇತ್ತು. ಹಾಗಾಗಿ ಗಾರ್ಮೆಂಟ್ಸ್ನಲ್ಲಿ ಅಣ್ಣಂಗಿಂತ ಹೆಚ್ಚಿನ ಅಧಿಕಾರ ನನಗೆ ಇತ್ತು. ನನಗಾಗ 25 ವರ್ಷ ನಡೀತಾ ಇತ್ತು. ಮನೇಲಿ ಒಂದ್ ಮದ್ವೆ ಮಾಡ್ಕೊ ಅಂತ ಅಪ್ಪ, ಅಮ್ಮ, ಅಣ್ಣ, ಅತ್ಗೆ ಎಲ್ರೂ ಬಲವಂತ ಮಾಡ್ತಾ ಇದ್ರು. ಅವ್ರ ಬಲವಂತಕ್ಕೆ ಮಣಿದು ನಾನು ಸಹ ಒಂದೆರಡ್ ಕಡೆ ಹೆಣ್ ನೋಡೋಕೆ ಹೋಗಿದ್ದೆನಾದ್ರೂ ನನ್ಗ್ಯಾಕೋ ಯಾವ ಹುಡ್ಗಿರು ಇಷ್ಟವಾಗಿರ್ಲಿಲ್ಲ. ಅದೇನೋ ಯಾವ ಹುಡ್ಗಿಯನ್ನ ನೋಡಿದ್ರು ನನ್ನ ಅಂತರಂಗ ಇವಳೇ ನಿನ್ನ ಹೆಣ್ಣು ಅಂತ ಹೇಳಲಿಲ್ಲ. ನನ್ನ ಅಂತರಂಗದಲ್ಲಿ ಭಾವಗಳ ತರಂಗವನ್ನ ಎಬ್ಸೋ ಹೆಣ್ಣು ಇನ್ನು ನನಗೆ ದೊರೆತಿರ್ಲಿಲ್ಲ. ಹಾಗಾಗಿ ಅವರೆಲ್ಲ ಮತ್ತೆ ಮತ್ತೆ ಮದುವೆ ಆಗುವಂತ ಬಲವಂತ ಮಾಡಿದಾಗ ಸದ್ಯಕ್ಕೆ ನಾನು ಮದುವೆ ಆಗೋ ಇಚ್ಛೆ ಇಲ್ಲ, ಇನ್ನೊಂದು ವರ್ಷ ನನ್ನನ್ನ ಆರಾಮಾಗಿ ಇರೋಕೆ ಬಿಡಿ ಅಂತ ತಪ್ಪಿಸ್ಕೊಂಡಿದ್ದೆ. ಅದೇ ಸಮಯದಲ್ಲಿ ನನ್ನ ಗಾರ್ಮೆಂಟ್ಸ್ಗೆ ಕೆಲಸ ಕೇಳ್ಕೊಂಡು ಇಬ್ರು ಹುಡುಗಿರು ಬಂದಿದ್ರು. ಒಬ್ಳು ತಿಳಿ ನೀಲಿ ಬಣ್ಣದ ಚೂಡಿದಾರ್ ಧರಿಸಿದ್ರೆ ಮತ್ತೊಬ್ಳು ಧರಿಸಿದ್ದು ಕಡು ನೀಲಿ ಬಣ್ಣದ ಚೂಡಿದಾರ್. ತಿಳಿ ನೀಲಿ ಬಣ್ಣದ ಡ್ರೆಸ್ ಧರಿಸಿದ್ದ ಹೆಣ್ಣನ್ನ ನೋಡಿದ್ರು ನನ್ಗೆ ಯಾವ ಭಾವವೂ ಮೂಡ್ಲಿಲ್ಲವಾದ್ರೂ ಕಡು ನೀಲಿ ಬಣ್ಣದ ಡ್ರೆಸ್ ಧರಿಸಿದ್ದ ಹೆಣ್ಣನ್ನ ನೋಡಿದ ಕೂಡ್ಲೆ ಏನೋ ಒಂದ್ ರೀತಿಯ ಪುಳಕ ಅನ್ಸಿತ್ತು ಸುಳ್ಳಲ್ಲ. ಆ ಹೆಣ್ಣು ಮೊದಲ ನೋಟದಲ್ಲೇ ನನ್ನ ಅಂತರಂಗದ ಕದವನ್ನ ತಟ್ಟಿದ್ದು ಸತ್ಯವೇ. ತಿದ್ದಿ ತೀಡಿದ ಹುಬ್ಬುಗಳ ನಡುವೆ ಅವಳು ಇಟ್ಟಿದ್ದ ಪುಟ್ಟ ಬಿಂದಿ, ಅದ್ರ ಕೆಳಗಿದ್ದ ಪುಟ್ಟ ಕುಂಕುಮದ ಬೊಟ್ಟು, ಪುಟ್ಟ ಮೂಗಿಗೆ ಕಳಶಪ್ರಾಯದಂತೆ ಕಾಣ್ತಾ ಇದ್ದ ಪುಟ್ಟ ಮೂಗುತಿ, ದುಂಡು ಕೆನ್ನೆಗಳ ಮೇಲೆ ಹಾರಾಡ್ತಾ ಇದ್ದ ಮುಂಗುರುಳು, ಅಗಲವಾದ ಹಣೆಯ ಮೇಲೂ ಹರಡಿದ್ದ ಪುಡಿಗೂದ್ಲು, ನೀಳ ಕಣ್ರೆಪ್ಪೆಯ ಅಡಿಯಲ್ಲಿ ಅಡಗಿದ್ದ ಕಡುಗಪ್ಪು ಕಣ್ಗಳು, ತಿಳಿ ಗುಲಾಬಿ ಬಣ್ಣದ ಪುಟ್ಟ ತುಟಿ, ಭುಜದ ಇಕ್ಕೆಲಗಳಲ್ಲಿ ಇಣುಕ್ತಾ ಇದ್ದ ಕನಕಾಂಬರದ ಹಾರ, ಒಟ್ನಲ್ಲಿ ಆ ಹುಡುಗಿ ಸೌಂದರ್ಯದ ಖನಿಯಂತೆ ಕಾಣ್ತಾ ಇದ್ಲು. ಮೊದಲ ನೋಟದಲ್ಲೇ ಅವಳು ನನ್ನನ್ನ ಅವಳತ್ತ ಸೆಳೆದು ಬಿಟ್ಟಿದ್ಲು. ನಿಮಿಷಗಳೇ ಕಳೆದ್ರು ನಾನಂತೂ ಅವಳ ಮೇಲಿಂದ ಕಣ್ಣು ತೆಗಿಲೇ ಇಲ್ಲ. ನನ್ನ ನೋಟದಿಂದ ಕಸಿವಿಸಿಕೊಂಡ ಆಕೆಯೇ, ಸರ್ ನಮಸ್ತೆ, ನಾನು ಪ್ರಗತಿ, ಇವಳು ಅಶ್ವಿನಿ, ನಾವು ನಿಮ್ಮಲ್ಲಿ ಕೆಲಸ ಕೇಳ್ಕೊಂಡು ಬಂದಿದ್ದೀವಿ ಸರ್ ಅಂತ ನನ್ನನ್ನ ಎಚ್ಚರಿಸಿದ್ದು. ಆಗ್ಲೇ ಅವಳ ಧ್ವನಿ ಎಲ್ಲಾ ಹುಡುಗಿರಿಗಿಂತ ತುಸು ಗಡ್ಸಾಗಿದೆ ಅನ್ನೋದು ನಾನು ಮನಗಂಡಿದ್ದು. ಆದ್ರೆ ನನ್ನ ಗಾರ್ಮೆಂಟ್ಸ್ಗೆ ಸದ್ಯಕ್ಕೆ ಕೆಲಸಕ್ಕೆ ಜನದ ಅವಶ್ಯಕತೆ ಇಲ್ಲವಾದ್ರಿಂದ ನಾನು ಅವರಿಗೆ ಹಾಗೆ ನೇರವಾಗಿ ಹೇಳಿದ್ದೆ, ಸದ್ಯಕ್ಕೆ ನಮ್ಮ ಗಾರ್ಮೆಂಟ್ಸ್ಗೆ ಕೆಲಸದವರು ಬೇಡ, ಮುಂದೆ ನೋಡೋಣ. ಯಾವುದಕ್ಕೂ ನಿಮ್ಮ ನಂಬರ್ ಕೊಟ್ಟು ಹೋಗಿರಿ, ಕೆಲಸದವರ ಅವಶ್ಯಕತೆ ಇದ್ದಾಗ ಕಾಲ್ ಮಾಡ್ತೀನಿ ಅಂತ ಹೇಳಿದಾಗ, ದಯವಿಟ್ಟು ಹಾಗನ್ಬೇಡಿ ಸರ್, ನಮ್ಮಿಬ್ರಿಗೂ ಕೆಲಸದ ಅಗತ್ಯ ತುಂಬಾನೇ ಇದೆ, ಹೇಗಾದ್ರೂ ಮಾಡಿ ಕೆಲಸ ಕೊಡಿ ಸರ್, ಯಾವ ಕೆಲಸ ಕೊಟ್ಟರು ಸರಿಯೇ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅಂತ ಪರಿಪರಿಯಾಗಿ ಮನವಿ ಮಾಡಿದ ಪ್ರಗತಿ, ನಾವಿಬ್ರು PUCವರೆಗೂ ಓದಿದೀವಿ ಸರ್ ಅಂತ ಹೇಳಿದ್ಲು. ಪಕ್ಕದಲ್ಲಿದ್ದ ಅಶ್ವಿನಿ, ಹೌದು ಸರ್, ನಮ್ಗೆ ಕೆಲಸದ ಅಗತ್ಯ ಇದೆ, ಅಲ್ಲದೆ ನಾವಿಬ್ರು ಓದಿದೀವಿ, ದಯವಿಟ್ಟು ನಮ್ಗೆ ಕೆಲಸ ಕೊಡಿ, ಇಲ್ಲಾಂದ್ರೆ ನಮ್ಮನ್ನ ಭಿಕ್ಷಾಟನೆಗೆ ಕಳಿಸ್ತಾರೆ ಅಥವಾ ಲೈಂಗಿಕ ಕಾರ್ಯಕರ್ತೆಯರಾಗಿ ಕೆಲಸ ಮಾಡಿ ಅಂತ ಹೇಳ್ತಾರೆ ಅಂತ ಅಳು ದನಿಯಲ್ಲಿ ಹೇಳ್ತಾಳೆ. ಅವಳ ಧ್ವನಿ ಗಂಡಸರ ಸ್ವರವನ್ನ ಹೋಲ್ತಾ ಇತ್ತು. ಅದಲ್ಲದೆ ಅವಳು ಹೇಳಿದ ಭಿಕ್ಷಾಟನೆ ಮತ್ತೆ ಲೈಂಗಿಕ ಕಾರ್ಯಕರ್ತೆ ಅನ್ನೋ ಪದವನ್ನ ಕೇಳಿ ಸಣ್ಣ ಅನುಮಾನದ ಮೇರೆಗೆ, ಹಾಗಾದ್ರೆ ನೀವಿಬ್ರು ಹೆಂಗಸರಲ್ವಾ ಅಂತ ನಾನು ಪ್ರಶ್ನೆ ಮಾಡಿದಾಗ ಅಡ್ಡಡ್ಡ ತಲೆ ಆಡ್ಸಿದ ಪ್ರಗತಿ, ಇಲ್ಲ ಸರ್, ನಾವು ಮಂಗಳಮುಖಿಯರು, ಒಂದು ಹಂತದವರೆಗೂ ಮನೆಯವರಿಂದ ಮನೆ ಮಕ್ಕಳೆಂದು ಪ್ರೀತಿ ಪಡೆದವರು, ನಂತರ ಮಂಗಳಮುಖಿ ಅಂತ ಮನೆಯವರಿಂದನೂ ಸಮಾಜದಿಂದನೂ ತಿರಸ್ಕರಿಸಲ್ಪಟ್ಟವರು, ಹಿಜಿಡ, ಕೋಜ, ಒಂಬತ್ತು ಹೀಗೆ ನಾನಾ ಹೆಸರುಗಳಿಂದ ಕರೆಸ್ಕೊಳ್ತಾ ಎಲ್ರಿಂದನೂ ಶೋಷಿಸಲ್ಪಟ್ಟವರು. ತಮ್ಮದೇ ಸಮುದಾಯದವರ ಜೊತೆ ಬದುಕನ್ನ ಕಟ್ಟಿಕೊಳ್ಳೋ ಸಲುವಾಗಿ ಅವರನ್ನ ಅರಸಿ ಹೋದಾಗ ನಮ್ಮಂಥವರಿಗೆ ಯಾರು ಕೆಲಸ ಕೊಡೋದಿಲ್ಲ. ಒಂದೋ ಅವರಂತೆ ರಸ್ತೆಯಲ್ಲಿ ಅಥವಾ ಅಂಗಡಿ ಮುಂಗಟ್ಟುಗಳೆದುರು ಕೈ ತಟ್ಟಿ ಹಣ ಕೇಳ್ತಾ ಭಿಕ್ಷಾಟನೆ ಮಾಡಬೇಕು, ಅಥವಾ ಲೈಂಗಿಕ ಕಾರ್ಯಕರ್ತೆಯರಾಗಿ ಕೆಲಸ ಮಾಡಬೇಕು, ಇಲ್ಲ ಅಂದ್ರೆ ನಮ್ಮ ತುತ್ತಿನ ಚೀಲ ತುಂಬೋದಿಲ್ಲ ಅಂತ ಹೇಳಿದ್ರು ಸರ್. ಆದ್ರೆ ನಮ್ಮಿಬ್ರಿಗೂ ಆ ಕೆಲಸ ಮಾಡೋಕೆ ಇಷ್ಟ ಇಲ್ಲ ಸರ್. ಕಷ್ಟಪಟ್ಟು ದುಡಿಯೋ ಛಲವಿದೆ ನಮ್ಗೆ, ಆದ್ರೆ ಯಾರು ನಮ್ಗೆ ಕೆಲಸ ಕೊಡೋದಿಲ್ಲ. ಕೆಲಸ ಕೇಳೋಕೆ ಹೋದ್ರು ನಾವು ಮಂಗಳಮುಖಿಯರು ಅಂತ ತಿಳಿದ ಕೂಡ್ಲೆ ಏನೋ ಅಸಹ್ಯವನ್ನ ನೋಡುವಂತೆ ನೋಡಿ ಹೊರಗಡ್ತಾರೆ. ಅಥವಾ ಕೆಲಸ ಕೊಡ್ತೀವಿ, ಆದ್ರೆ ನೀವು ಈ ಕೆಲಸದ ಜೊತೆಗೆ ನಮ್ಮ ವೈಯಕ್ತಿಕ ಕೆಲಸವನ್ನ ಸಹ ಮಾಡ್ತೀರಾ ಅಂತ ಬಲವಂತವಾಗಿ ಮೈ ಮುಟ್ಟೋಕೆ ಬರ್ತಾರೆ. ಮತ್ತು ಕೆಲವೊಬ್ರು ಮಂಗಳಮುಖಿಯರು ಅಂದ್ರೆ ನೀವು ನೋಡೋಕ್ ಮಾತ್ರ ಹೆಣ್ಣಿನ ರೀತಿ ಇರೋದಾ, ಅಥವಾ ನಿಮ್ಮ ದೇಹ ಕೂಡ ಹೆಣ್ಣಿನ ರೀತಿಯೇ ಇರೋದಾ, ಎಲ್ಲಿ ಒಮ್ಮೆ ನಿಮ್ ಮೈ ತೋರಿಸಿ ನೋಡ್ತೀವಿ ಅಂತೆಲ್ಲ ಹೊಲ್ಸಾಗಿ ಕೇಳಿ ಅವಮಾನ ಮಾಡಿ ಕಳಿಸ್ಬಿಡ್ತಾರೆ. ಈ ರೋದನೆಗಳೇ ಬೇಡ ಅನ್ನೋ ಕಾರಣಕ್ಕೆ ಎಷ್ಟೋ ಮಂಗಳಮುಖಿಯರು ಭಿಕ್ಷಾಟನೆ ಮಾಡ್ತಾ ಲೈಂಗಿಕ ಕಾರ್ಯಕರ್ತೆಯರಾಗಿ ಕೆಲಸ ಮಾಡ್ತಿದ್ದಾರೆ. ನಾವು ಕೂಡ ಒಂದೆರಡು ಮನೆಗಳಲ್ಲಿ ಮನೆ ಕೆಲಸ ಮಾಡಿ ನೋಡಿದೀವಿ, ಆದ್ರೆ ಅಲ್ಲಿಯೂ ನಮ್ಗೆ ಒಂದಲ್ಲ ಒಂದು ರೀತಿಲಿ ಹಿಂಸೆ ಕೊಡ್ತಾರೆ. ಆ ಕೆಲಸವನ್ನ ಬಿಟ್ರೆ ಮತ್ತೆ ನಮ್ಮೆದುರು ಉಳಿಯೋ ಆಯ್ಕೆ ಭಿಕ್ಷಾಟನೆ ಅಥವಾ ಲೈಂಗಿಕ ಕಾರ್ಯಕರ್ತೆ. ಆದ್ರೆ ನಮ್ಮಿಬ್ರಿಗೂ ಆ ಎರಡೂ ಕೆಲಸ ಮಾಡೋಕೆ ಇಷ್ಟ ಇಲ್ಲ ಸರ್. ದಯವಿಟ್ಟು ನಮ್ಮಿಬ್ರಿಗೂ ಒಂದ್ ಕೆಲಸ ಕೊಟ್ಬಿಡಿ ಸಾಕು. ನಾವಿಬ್ರೇ ಎಲ್ಲಾದ್ರೂ ಪುಟ್ಟ ಮನೆ ಮಾಡ್ಕೊಂಡು ಜೀವನ ಸಾಗಿಸ್ತೀವಿ, ನಮ್ಮಂತ ಎಷ್ಟೋ ಜನರಿಗೆ ಮಾದರಿಯಾಗಿ ಬದುಕ್ತೀವಿ ಅಂತ ಕಣ್ತುಂಬ್ಕೊಂಡ ಪ್ರಗತಿಯನ್ನ ಕಂಡು ನನ್ನ ಮನಸ್ಸಲ್ಲಿ ಚಡಪಡಿಕೆ ಶುರುವಾಗಿತ್ತು. ಹೌದಲ್ವಾ, ನಮ್ ಸಮಾಜ ಮಂಗಳಮುಖಿಯರನ್ನ ಸಹ ನಮ್ಮಂತೆ ಮನುಷ್ಯರು ಅಂತ ಯಾಕ್ ನೋಡಲ್ಲ?
ನಾವು ಅವರನ್ನ ನಮ್ಮಂತೆ ಬದುಕೋಕೆ ಬಿಟ್ರೆ ತಾನೇ ಅವರು ಒಳ್ಳೆ ರೀತಿಯಲ್ಲಿ ಜೀವನ ಮಾಡ್ತಾರೆ. ನಾವೇ ಬಿಡದ್ಮೇಲೆ ಅವರು ಹೇಗೆ ನಮ್ಮಂತೆ ಬದುಕೋಕೆ ಸಾಧ್ಯ ಅಂತ ಯೋಚಿಸಿದ ನಾನು ಅವರಿಬ್ಬರ ಸ್ಟಡಿ ಸರ್ಟಿಫಿಕೇಟ್ಗಳನ್ನ ಕೇಳಿ ಪಡೆದು ಅದ್ರ ಮೇಲೆಲ್ಲ ಕಣ್ಣಾಡಿಸಿದಾಗ ಪ್ರಗತಿಗೆ ಆಗ 30 ವರ್ಷ, ಅವಳು ನನಗಿಂತ 5 ವರ್ಷ ದೊಡ್ಡವಳು ಅಂತ ತಿಳಿದಿದ್ದು. ಆದ್ರೂ ಅವಳು ನೋಡೋಕೆ ತಿದ್ದಿ ತೀಡಿದ ಚಂದನವನದ ಗೊಂಬೆಯೇ ಸರಿ. ಕೊನೆಗೆ ನಾನೇ, ಸರಿ ನಿಮ್ಮಿಬ್ರಿಗೂ ಕೆಲಸ ಕೊಡ್ತೀನಿ, ನಿಧಾನವಾಗಿ ಕೆಲಸ ಕಲ್ತ್ಕೊಂಡು ಒಳ್ಳೆ ರೀತಿಲಿ ಕೆಲಸ ಮಾಡಿ ಅಂದ ಕೂಡ್ಲೆ ಪ್ರಗತಿಯ ಕಣ್ಣಲ್ಲಿ ಮೂಡಿದ ಸಂತೋಷದ ಮಿಂಚು ಈಗ್ಲೂ ನನ್ನ ಕಣ್ಣಿಗೆ ಕಟ್ಟಿದಂತಿದೆ. ತುಂಬಿದ ಕಣ್ಣುಗಳಿಂದ ನನ್ನನ್ನ ನೋಡ್ದವಳು ನನ್ನೆದುರು ಕೈ ಮುಗ್ದು, ತುಂಬಾನೇ ದೊಡ್ಡ ಉಪಕಾರ ಆಯ್ತು ಸರ್ ಅಂದಾಗ ನಾನು, ಪರವಾಗಿಲ್ಲ ಬಿಡಿ, ಹಾಗೆ ನಿಮ್ಮಿಬ್ರಿಗೂ ಪುಟ್ಟ ಮನೆಯ ವ್ಯವಸ್ಥೆಯನ್ನ ಕೂಡ ನಾನೇ ಮಾಡ್ತೀನಿ, ಒಂದೆರಡು ದಿನ ಟೈಮ್ ಕೊಡಿ ಅಂದಾಗ್ಲಂತೂ ಅವಳ ಸಂತೋಷಕ್ಕೆ ಪಾರವೇ ಇರ್ಲಿಲ್ಲ. ಆದ್ರೆ ನಾನ್ ಯಾಕೆ ಅವಳಿಗೆ ಮನೆ ಮಾಡ್ಕೊಡ್ತೀನಿ ಅನ್ನೋ ಭರವಸೆ ಕೊಟ್ಟೆ ಅಂತ ಆಗ ನನಗೂ ತಿಳಿಲಿಲ್ಲ. ಒಟ್ನಲ್ಲಿ ಪ್ರಗತಿ ನನ್ನೆದುರು ಇರ್ಬೇಕು ಅಂತ ನಿರ್ಧಾರ ಮಾಡಿದ್ದೆ ನಾನು. ಮೊದಲ ನೋಟದಲ್ಲೇ ನನಗೆ ಹಿಡಿಸಿದ ಪ್ರಗತಿಯ ಸೌಂದರ್ಯದ ಜೊತೆಗೆ ಸ್ವಾಭಿಮಾನ ಮತ್ತೆ ಎಲ್ರಿಗೂ ಮಾದರಿಯಾಗಿ ಬದುಕಬೇಕು ಅನ್ನೋ ಅವಳ ಛಲ ಬಹಳವೇ ಇಷ್ಟವಾಗಿತ್ತು. ಅದರಂತೆಯೇ ಮಾರನೇ ದಿನವೇ ಪ್ರಗತಿ ಮತ್ತೆ ಅಶ್ವಿನಿ ಗಾರ್ಮೆಂಟ್ ಕೆಲ್ಸಕ್ಕೆ ಬಂದಾಗ ನಾನೇ ಸೂಪರ್ವೈಸರನ್ನ ಕರೆದು ಅವರಿಬ್ಬರನ್ನ ಪರಿಚಯ ಮಾಡಿಕೊಟ್ಟು ಕೆಲಸವನ್ನ ನಿಧಾನವಾಗಿ ಹೇಳ್ಕೊಡಿ ಅಂತ ನನ್ನ ಕೆಲಸದ ಕಡೆಗೆ ಗಮನ ಕೊಟ್ಟೆ. ಆದ್ರೆ ನನ್ನ ಕೆಲಸದಲ್ಲಿ ಗಮನ ಕೊಡೋಕೆ ಆಗ್ತಾ ಇರ್ಲಿಲ್ಲ ನನಗೆ. ಮತ್ತೆ ಮತ್ತೆ ಪ್ರಗತಿಯನ್ನೇ ನೋಡ್ಬೇಕು ಅನ್ನಿಸ್ತಾ ಇತ್ತು. ಏನಾಗಿದೆ ನನಗೆ? ನಾನ್ ಯಾಕೆ ಈ ರೀತಿ ಎಲ್ಲ ಯೋಚನೆ ಮಾಡ್ತಾ ಇದ್ದೀನಿ? ಅವಳಲ್ಲಿ ಅಂತಹ ಆಕರ್ಷಣೆ ಏನಿದೆ? ಕಣ್ ಬಿಟ್ರು ಮುಚ್ಚಿದ್ರು ಅವಳೇ ಬಂದು ಕಾಡ್ತಿದ್ದಾಳಲ್ಲಪ್ಪ ಅಂದ್ಕೊಳ್ತಲೇ ಅವಳನ್ನ ನೋಡೋ ಸಲುವಾಗಿಯೇ ನನ್ನ ಕೊಠಡಿಯಿಂದ ಆಚೆಗೆ ಹೋದ್ರೆ ಅಳ್ತಾ ಇದ್ದ ಪ್ರಗತಿ ಕಾಣ್ತಾಳೆ. ಅವಳ ಜೊತೆಯೇ ಅಶ್ವಿನಿ ಕೂಡ ಅಳ್ತಿದ್ದಳಾದ್ರೂ ನನ್ನ ಮನಸ್ಸು ಮರುಗಿದ್ದು ಮಾತ್ರ ಪ್ರಗತಿಯ ಅಳುವನ್ನ ಕಂಡು. ತಕ್ಷಣ ಅವಳ ಬಳಿ ಹೋದ ನಾನು, ಏನಾಯ್ತು ಪ್ರಗತಿ, ಯಾಕೆ ಅಳ್ತಿದ್ಯಾ ಅಂದಾಗ ತಕ್ಷಣ ತನ್ನ ಮುಖವನ್ನ ಒರೆಸ್ಕೊಂಡ ಪ್ರಗತಿ, ಏನಿಲ್ಲ ಸರ್ ಅಂತ ಹೇಳಿದ್ರು. ವಿಷಯ ಏನೋ ಇದೆ ಅನ್ನೋದು ನನಗೆ ತಿಳಿದಿದ್ರಿಂದ ನನ್ನ ಹತ್ರ ಸುಳ್ಳು ಹೇಳೋ ಅಗತ್ಯ ಇಲ್ಲ ಪ್ರಗತಿ, ಏನಾಯ್ತು ಸತ್ಯ ಹೇಳು ಅಂತ ನಾನು ಗದ್ರಿದ ಕೂಡ್ಲೆ ಬಾಯಿ ತೆರೆಯೋ ಅಶ್ವಿನಿ, ಇಲ್ಲಿರೋ ಕೆಲವರು ನಮ್ಮನ್ನ ನೋಡಿ ಆಡ್ಕೊಳ್ತಾ ಇದ್ದಾರೆ ಸರ್, ಹಿಂದಿನಿಂದ ಗುಸು ಗುಸು ಪಿಸು ಪಿಸು ಮಾತಾಡ್ತಾ ನಗ್ತಾರೆ ಸರ್, ಅದೆಲ್ಲವೂ ಮನ್ಸಿಗೆ ಹಿಂಸೆ ಅನ್ನಿಸ್ತಿದೆ. ಕಷ್ಟಪಟ್ಟು ದುಡಿತೀವಿ ಅಂತ ಬಂದ್ರು ಜನ ಹೀಗೆಲ್ಲ ಆಡ್ತಾರಲ್ಲ ಅನ್ನೋ ದುಃಖಕ್ಕೆ ಅವಳು ಅಳ್ತಾ ಇದ್ದಾಳೆ ಅಂತ ಹೇಳಿದ್ಲು ಅಶ್ವಿನಿ. ಆಗ ಕೋಪದಿಂದ ಉಳಿದವ್ರ ಕಡೆ ನೋಡಿದ ನಾನು, ನೀವೆಲ್ಲ ಇಲ್ಲಿ ಏನಕ್ ಬರ್ತೀರಾ? ಕೆಲ್ಸ ಮಾಡೋದಕ್ಕ ಅಥವಾ ಮತ್ತೊಬ್ರನ್ನ ಲೇವಡಿ ಮಾಡಿ ನಗೋದಕ್ ಬರ್ತೀರಾ? ಇದು ನನ್ ಗಾರ್ಮೆಂಟ್ಸ್, ಅವ್ರಿಬ್ರಿಗೂ ಕೆಲ್ಸ ಕೊಟ್ಟಿರೋನು ನಾನು, ಅವ್ರಿಬ್ರಿಗೂ ಸಂಬಳ ಕೊಡೋನು ಕೂಡ ನಾನೇ. ಧೈರ್ಯ ಇದ್ರೆ ನನ್ನ ಬಳಿ ಬಂದು ಮಾತಾಡಿ, ನನ್ನನ್ನ ಪ್ರಶ್ನಿಸಿ. ಅದ್ಬಿಟ್ಟು ಅವ್ರಿಬ್ರನ್ನ ನೋಡ್ಕೊಂಡು ನಗುವಂಥದ್ದು ಏನಿದೆ? ಅವರು ನಿಮ್ ಹಾಗೆ ಮನುಷ್ಯರೇ ಅಲ್ವಾ? ನಿಮ್ ಹಾಗೆ ದುಡ್ದು ಕೆಲಸ ಮಾಡೋಕೆ ಬಂದಿದ್ದಾರೆ ಅಲ್ವಾ? ಮತ್ತೆ ಅವರನ್ನ ನೋಡ್ಕೊಂಡು ನಗುವಂಥದ್ದು ಏನಿದೆ?
ಮರ್ಯಾದೆಯಿಂದ ಕೆಲಸ ಮಾಡೋದಾದ್ರೆ ಮಾಡಿ, ಇಲ್ಲಾಂದ್ರೆ ಈಗಿಂದನೇ ನಿಮ್ಮ ಬ್ಯಾಗ್ಗಳನ್ನ ತೆಗೆದುಕೊಂಡು ಹೋಗ್ತಾ ಇರಿ. ನಿಮ್ಮೆಲ್ಲರ ಈ ತಿಂಗಳ ಸಂಬಳವನ್ನ ಈ ಗಂಟೆಯಲ್ಲೇ ಕ್ಲಿಯರ್ ಮಾಡ್ತೀನಿ. ನಿಮ್ಮೆಲ್ಲರ ಬದಲಾಗಿ ಬರೀ ಮಂಗಳ ಮುಖಿಯರನ್ನೇ ಕರೆದು ಕೆಲಸ ಕೊಡ್ತೀನಿ. ಅವರ ಬದುಕು ಹಸ್ನಾಗ್ಲಿ ಅಂತ ಗಡುಸಾಗಿ ಎಲ್ರಿಗೂ ಎಚ್ಚರಿಕೆ ಕೊಟ್ಟಾಗ ಎಲ್ರೂ ತಲೆ ತಗ್ಸಿ ನನ್ನ ಬಳಿ ಕ್ಷಮೆ ಕೇಳ್ತಾರೆ. ನನ್ನ ಮಾತಿಂದ ತುಸು ಗೆಲುವಾದ ಪ್ರಗತಿ ನನ್ನ ಕಡೆ ನೋಡಿ ಕಣ್ಣು ತೊಡೆದುಕೊಳ್ಳುವಾಗ, ನೀವು ಕ್ಷಮೆ ಕೇಳ್ಬೇಕಿರೋದು ನನ್ನ ಹತ್ರ ಅಲ್ಲ, ಪ್ರಗತಿ ಮತ್ತೆ ಅಶ್ವಿನಿ ಬಳಿ ಕ್ಷಮೆ ಕೇಳಿ ಅನ್ನೋ ನಾನು, ಅವರೆಲ್ಲರೂ ಪ್ರಗತಿ ಮತ್ತೆ ಅಶ್ವಿನಿಯ ಹತ್ರ ಕ್ಷಮೆ ಕೇಳೋವಾಗ, don't worry ಪ್ರಗತಿ, ಮೊದ್ಮೊದ್ಲು ಇದೆಲ್ಲ ಮಾಮೂಲಿ, ಇಷ್ಟಕ್ಕೆಲ್ಲ ನೀನು ಹೀಗೆ ಅಳ್ತಾ ಕೂತ್ರೆ ಹೇಗೆ ಹೇಳು? ಸಮಾಜವನ್ನ ಎದುರಿಸ್ಬೇಕು, ಒಳ್ಳೆ ರೀತಿಲಿ ಬದುಕ್ಬೇಕು, ಚಂದದ ಬದುಕು ಕಟ್ಕೊಂಡು ಬೇರೆಯವ್ರಿಗೆ ಮಾದರಿ ಆಗ್ಬೇಕು ಅನ್ಕೊಂಡಿರೋ ನಿನ್ನ ಪ್ರಯತ್ನಕ್ಕೆ ನನ್ನ ಕಡೆಯಿಂದ ಸಂಪೂರ್ಣ ಬೆಂಬಲವಿದೆ. ಯಾರಿಗೂ ಹೆದರದೆ, ಯಾರಿಗೂ ಬೆದರದೆ ಕೆಲಸ ಮಾಡ್ಕೊಂಡು ಹೋಗು. ಇದೇ ರೀತಿ ಬೇರೆ ಯಾರಾದ್ರೂ ನಿನ್ನನ್ನ ಕೆಣಕಿದ್ರೆ, ಅವಮಾನ ಮಾಡಿ ನಕ್ರೆ, ವ್ಯಂಗ್ಯವಾಗಿ ಮಾತಾಡಿದ್ರೆ ಒಂದೋ ನೀನೇ ಅವ್ರ ಮುಖದ ಮೇಲೆ ಹೊಡೆದ್ ಬಾ, ಅಥವಾ ನನಗೆ ಹೇಳು ಸಾಕು, ಅಂಥವ್ರನ್ನ ನಾನು ವಿಚಾರಿಸ್ಕೊಳ್ತೀನಿ ಅಂತ ಧೈರ್ಯ ಕೊಟ್ಟಿದ್ದೆ. ಆಗಂತೂ ಪ್ರಗತಿಯ ಮುಖದಲ್ಲಿ ಮೂಡಿದ ಹೊಳಪಿದ್ಯಲ್ಲ, ನಾನಂತೂ ಆಗ್ಲೇ ಅಲ್ಲೇ ಅವಳಿಗೆ ಶರಣಾಗಿ ಹೋಗಿದ್ದೆ. ಆಗ್ಲೇ ನನಗೆ ಪ್ರಗತಿಯ ಮೇಲೆ ಪ್ರೀತಿ ಹುಟ್ಟಿದ್ದು. ಯಾವ ಹೆಣ್ಣನ್ನ ನೋಡಿದ್ರು ಮೂಡದ ಭಾವನೆ, ಎಷ್ಟೋ ಚಂದ ಚಂದದ ಹುಡುಗಿಯರನ್ನ ಕಂಡ್ರು ತುಳುಕದ ಪುಳುಕ ತಾನಾಗೆ ನನ್ಗೊಲ್ದು ಹತ್ರ ಬಂದ ಹೆಣ್ಣುಗಳನ್ನ ಕಂಡ್ರು ಉದಯಿಸದ ನವಿರಾದ ಭಾವ ಪ್ರಗತಿಯನ್ನ ಕಂಡಾಗಿನಿಂದ ಶುರುವಾಗಿತ್ತು. ಪ್ರಗತಿ ಅನ್ನೋ ಹೆಸರೇ ನನ್ನ ಮುಖದಲ್ಲಿ ನಗು ಮೂಡಿಸ್ತಾ ಇತ್ತು. ಹಾಗೆ ನಾನು ಅವಳನ್ನೇ ನೋಡ್ಕೊಂಡು ನಿಂತಾಗ ನನ್ನ ಬಳಿ ಬಂದು ವಿಚಾರ ಏನು ಅಂತ ಕೇಳಿ ತಿಳಿದ ನನ್ನ ಅಪ್ಪ ಮತ್ತೆ ಅಣ್ಣ ಕೂಡ, ಒಳ್ಳೆ ಕೆಲಸವನ್ನೇ ಮಾಡ್ದೆ ಬಿಡು, ಹೌದು ಮಂಗಳಮುಖಿಯರಿಗೂ ಬದುಕೋ ಹಕ್ಕಿದೆ, ಅವರು ಕೂಡ ದುಡಿದು ಬದುಕ್ಲಿ, ಒಳ್ಳೆ ಕೆಲಸವನ್ನೇ ಮಾಡಿದೀಯಾ ನೀನು ಅಂತ ನನ್ನ ಕೆಲಸಕ್ಕೆ ಶಭಾಷ್ ಕೊಟ್ಟದ್ದು ಅಲ್ಲದೆ ಪ್ರಗತಿ ಮತ್ತೆ ಅಶ್ವಿನಿಗೂ ಯಾವುದೇ ಹಿಂಜರಿಕೆ ಇಲ್ಲದೆ ಕೆಲಸ ಮಾಡಿ ಅನ್ನೋ ಅಭಯ ಕೊಟ್ಟಿದ್ರು. ಅಂದಿನಿಂದ ಪ್ರಗತಿ ನನ್ನ ಗಾರ್ಮೆಂಟ್ಸ್ನಲ್ಲಿ ಆರಾಮಾಗಿ ಕೆಲಸ ಮಾಡೋಕೆ ಆರಂಭಿಸ್ತಾಳೆ. ಬೆಳಗ್ಗೆ ಬಂದೊಡನೆ ಎಲ್ರಿಗಿಂತ ಮೊದಲು ನನ್ನ ಕಣ್ಣು ಹುಡುಕ್ತಾ ಇದ್ದದ್ದೇ ಅವಳನ್ನ. ಅವಳು ನಗ್ನಗ್ತಾ ಗುಡ್ ಮಾರ್ನಿಂಗ್ ಸರ್ ಅಂದ ಕೂಡಲೇ ಪ್ರತಿಯಾಗಿ ಅವಳಿಗೆ ಗುಡ್ ಮಾರ್ನಿಂಗ್ ಹೇಳಿ ನನ್ನ ಕ್ಯಾಬಿನ್ಗೆ ಹೋದ್ರು. ಕ್ಯಾಬಿನಿಂದಲೇ ಅವಳನ್ನೇ ನೋಡ್ತಾ ಉಳಿದ್ಬಿಡ್ತಾ ಇದ್ದೆ ನಾನು. ಅದಕ್ಕೆ ಬೇಕು ಬೇಕು ಅಂತಾನೆ ಅವಳ ಎದುರಿಗೆ ಹೋಗಿ ನಿಲ್ತಾ ಇದ್ದೆ. ಅವಳಿಗೆ ಮಾತು ಕೊಟ್ಟಂತೆ ಪುಟ್ಟ ಮನೆಯನ್ನ ನೋಡಿ ಮನೆಯ ಅಡ್ವಾನ್ಸ್ ಬಾಡಿಗೆ ಎಲ್ಲವನ್ನ ನಾನೇ ಮೊದಲೇ ಮಾತಾಡಿ ಮುಗಿಸಿ ನಂತರ ಪ್ರಗತಿಗೆ ಆ ವಿಷಯದ ಬಗ್ಗೆ ಹೇಳಿ, ಮನೆ ಗಾರ್ಮೆಂಟ್ಸ್ನಿಂದ ಸ್ವಲ್ಪ ದೂರವೇ ಇರೋದು, ಆರಾಮಾಗಿ ನಡ್ಕೊಂಡು ಬರಬಹುದು, ಈಗ ನೀನು ನನ್ನ ಜೊತೆಗ್ ಬಾ, ನಾನೇ ಮನೆಗೆ ಕರ್ಕೊಂಡು ಹೋಗಿ ಓನರ್ ಜೊತೆಗೆ ಮಾತಾಡಿಸ್ತೀನಿ ಅಂದಾಗ ಪ್ರಗತಿ, ಸರ್ ಅಶ್ವಿನಿಯನ್ನ ಕೂಡ ಕರ್ಕೊಂಡು ಬರ್ಲಾ ಅಂದಾಗ ನನಗೆ ಅವಳೊಂದಿಗೆ ಮಾತ್ರ ಒಬ್ನೇ ಇರಬೇಕು ಅನ್ನೋ ಬಯಕೆ ಇದ್ದಿದ್ರಿಂದ ಅವಳು ಬೇಡ, ನೀನ್ ಮಾತ್ರ ಬಾ, ಇಬ್ರು ಹೋಗಿ ಮಾತಾಡ್ಕೊಂಡು ಬರೋಣ ಅಂತ ಅವಳು ಒಬ್ಳನ್ನ ಮಾತ್ರವೇ ಕರೆದುಕೊಂಡು ಹೋಗಿದ್ದೆ. ಮಾರ್ಗ ಮಧ್ಯೆ ಅವಳ ಹೆತ್ತವರು, ಬಾಲ್ಯ ಎಲ್ಲದ್ರ ಬಗ್ಗೆಯೂ ವಿಚಾರಿಸ್ದೆ. ಅವಳು ಮಾತಾಡ್ತಾ ಇದ್ರೆ ಕೇಳ್ತಾನೆ ಇರ್ಬೇಕು ಅನ್ನಿಸ್ತಾ ಇತ್ತು ನನಗೆ. ಅದಾಗ್ಲೇ ನಾನು ಅವಳ ಕಡೆ ಸಂಪೂರ್ಣವಾಗಿ ಆಕರ್ಷಿತನಾಗಿ ಹೋಗಿದ್ದೆ. ಮನಸ್ಸು ಪದೇ ಪದೇ ಪ್ರಗತಿಯ ಸನಿಹವನ್ನ ಬಯಸ್ತಾ ಇತ್ತು. ನಾನು ಮೊದಲೇ ಮಾತಾಡಿದ್ರಿಂದ ಕಡಿಮೆ ಬಾಡಿಗೆ ಮತ್ತೆ ಅಡ್ವಾನ್ಸ್ಗೆ ಆ ಮನೆ ಒಪ್ಪಿಗೆ ಆಗಿತ್ತು ಪ್ರಗತಿಗೆ. ಹಾಗೆ ಅವರಿಬ್ರು 2 ದಿನದಲ್ಲಿ ಹೊಸ ಮನೆಗೆ ಶಿಫ್ಟ್ ಕೂಡ ಆಗ್ತಾರೆ. ಅದ್ರ ನಂತರ ಬೇಕೆಂದೇ ವಾರದಲ್ಲಿ 3-4 ದಿನ ನಾನೇ ಅವರಿಬ್ರು ನಡ್ಕೊಂಡು ಬರೋ ಸಮಯಕ್ಕೆ ಸರಿಯಾಗಿ ಅವರೆದುರು ಕಾರ್ ನಿಲ್ಸಿ, ನಾನು ಕೂಡ ಗಾರ್ಮೆಂಟ್ಸ್ಗೆ ಹೋಗ್ತಾ ಇರೋದು, ಬನ್ನಿ ಒಟ್ಟಿಗೆ ಹೋಗೋಣ, ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಅವರನ್ನು ಸಹ ಕರ್ಕೊಂಡು ಬರ್ತಾ ಇದ್ದೆ. ನನಗೆ ಪ್ರಗತಿ ಜೊತೆ ಮಾತ್ರವೇ ಮಾತಾಡ್ಬೇಕಿದ್ದಿದ್ರು ಅದನ್ನ ನೇರವಾಗಿ ಹೇಳೋಕೆ ಆಗದೆ ಕೊನೆ ಪಕ್ಷ ಹೀಗೆ ಕೆಲ ಹೊತ್ತಾದ್ರೂ ಅವಳನ್ನ ನೋಡಬಹುದಲ್ಲ ಅಂದ್ಕೊಳ್ತಾ ಇದ್ದೆ. ಹೀಗೆ ಪ್ರಗತಿ ನನ್ನ ಗಾರ್ಮೆಂಟ್ಸ್ಗೆ ಬಂದು 2 ತಿಂಗಳು ಕಳೆಯೋದ್ರೊಳಗಡೆ ನಾನು ಅವಳಿಗೆ ಸಂಪೂರ್ಣವಾಗಿ ಸೋತು ಹೋಗಿದ್ದೆ. ಅಲ್ಲದೆ ಒಳಗೊಳಗೆ ಅವಳನ್ನ ಪ್ರೀತಿಸ್ತಾ ಇದ್ದೆ. ಆದ್ರೆ ಅವಳೆದುರು ಹೇಳೋಕೆ ಭಯ ಪಡ್ತಾ ಇದ್ದೆ. ಬೇರೆಲ್ಲ ವಿಷಯಗಳನ್ನ ನಿರರ್ಗಳವಾಗಿ ಮಾತಾಡ್ತಾ ಇದ್ದ ನಾನು, ಎಲ್ರನ್ನ ರೇಗಿಸ್ತಾ ನಗಿಸ್ತಾ ಕಾಲ ಕಳೀತಾ ಇದ್ದ ನಾನು ಪ್ರಗತಿ ಎದುರಿಗೆ ಮಾತ್ರ ಮಾತು ಮರ್ತವನಂತೆ ನಿಲ್ತಾ ಇದ್ದೆ. ದಿನಗಳು ಹೀಗೆ ಸಾಗುವಾಗ್ಲೇ ಅದೊಂದಿನ ಎಂದಿನಂತೆ ಗಾರ್ಮೆಂಟ್ಸ್ಗೆ ಬಂದ ಕೂಡಲೇ ನನಗೆ ಪ್ರಗತಿ ಕಾಣ್ಲಿಲ್ಲ. ಅಶ್ವಿನಿ ಮಾತ್ರ ಕಂಡಿದ್ದು. ಅದಕ್ಕಾಗಿಯೇ ಅಶ್ವಿನಿಯ ಬಳಿಲಿ ಇವತ್ತು ಪ್ರಗತಿ ಬರ್ಲಿಲ್ವಾ ಅಂತ ಕೇಳಿದಾಗ, ಇಲ್ಲ ಸರ್, ಅವಳಿಗೆ ನಿನ್ನೆಯಿಂದನೇ ಜ್ವರ ಇದೆ, ಅದಕ್ಕೆ ಮನೆಯಲ್ಲೇ ರೆಸ್ಟ್ ಮಾಡ್ತಿದ್ದಾಳೆ ಅಂತ ಅಶ್ವಿನಿಯ ಮಾತು ಕೇಳಿ, ಹೌದಾ ಸರಿ ಎಂದು ನನ್ನ ಕ್ಯಾಬಿನ್ಗೆ ಹೋದವನು ನನ್ನ ಅಣ್ಣನಿಗೆ ಕೆಲ್ಸದ ಬಗ್ಗೆ ಮಾಹಿತಿ ಕೊಟ್ಟು ಸ್ವಲ್ಪ ಹೊರಗಡೆಗೆ ಹೋಗಿ ಬರ್ತೀನಿ ಅಂತ ನೇರವಾಗಿ ಪ್ರಗತಿ ಮನೆಗೆ ಹೋಗಿದ್ದೆ. ಮನೆಗೆ ಹೋದವನಿಗೆ ಮುದುಡಿ ಮಲಗಿದ್ದ ಪ್ರಗತಿಯನ್ನ ಕಂಡು ಮನಸ್ಸಿಗೆ ಕಸಿವಿಸಿಯಾಗಿತ್ತು. ಅವಳು ಜ್ವರದಿಂದ ಅಷ್ಟೆಲ್ಲ ಬಳಲ್ತಾ ಇದ್ರು ಮೊದಲ ಬಾರಿಗೆ ನಾನು ಅವಳ ಮನೆಗೆ ಹೋಗಿರೋದನ್ನೇ ಸಂಭ್ರಮಿಸ್ತಾ ಇದ್ದ ಪ್ರಗತಿ, ಸರ್ ಕಾಫಿ ಮಾಡ್ತೀನಿ, ಟೀ ಮಾಡ್ತೀನಿ ಅಂತೆಲ್ಲ ಓಡಾಡುವಾಗ, ಅದೆಲ್ಲ ಏನು ಬೇಡ ಪ್ರಗತಿ, ಮೊದಲು ನಿನ್ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಬಾ, ನೀನು ಈ ರೀತಿ ಸಪ್ಪೆಯಾಗಿ ಇರೋದನ್ನ ನನ್ನಿಂದ ನೋಡೋಕೆ ಆಗೋದಿಲ್ಲ ಅಂತ ನಾನೇ ಹಠ ಮಾಡಿ ಅವಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದೆ. ಆದ್ರೆ ನನ್ನ ಈ ನಡೆಯಿಂದ ಪ್ರಗತಿ ನನ್ನತ್ತ ಪ್ರಶ್ನಾರ್ಥಕ ನೋಟ ಬೀರಿದ್ಲು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.